ಕಾರ್ತಿಕ ಮಾಸದ ಅಂಗವಾಗಿ ಚನ್ನರಾಯಪಟ್ಟಣ ಮತ್ತು ಕೆಆರ್ಪೇಟೆ ಗಡಿಭಾಗದಲ್ಲಿರುವ ಸಾಸಲು ಶಂಭುಲಿಂಗೇಶ್ವರ ದೇವಸ್ಥಾನದಲ್ಲಿ ದೀಪೋತ್ಸವದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಸಾವಿರಾರು ಭಕ್ತಾದಿಗಳು ಆಗಮಿಸಿ ಶ್ರೀ ಶಂಭುಲಿಂಗೇಶ್ವರ ದೇವರಿಗೆ ಮತ್ತು ಸೋಮೇಶ್ವರ ದೇವರಿಗೆ ದೀಪವನ್ನು ಹಚ್ಚಿ ತಮ್ಮ ಇಷ್ಟಾರ್ಥಗಳನ್ನು ಬೇಡಿಕೊಂಡರು. ಈ ಸಂದರ್ಭದಲ್ಲಿ ದೇವಾಲಯದ ಪ್ರಧಾನ ಅರ್ಚಕರಾದ ಶಂಭುಲಿಂಗೇಶ್ವರ ಮಾತನಾಡಿ, ಈ ದೇವಾಲಯದಲ್ಲಿ ಯಾವುದೇ ರೀತಿಯ ಜಾತಿ ಮತ ಭೇದ ಭಾವಗಳಿಲ್ಲದೆ ಭಕ್ತರು ದೇವಾಲಯದ ಪೂಜೆಗೆ ಆಗಮಿಸುತ್ತಾರೆ. ಅದರಲ್ಲೂ ವಿಶೇಷವಾಗಿ ಕಜ್ಜಿ, ಕುರ, ಮೈ ಕಡಿತ ಹಾಗೂ ಹಾವು ಕಡಿತ ಇಂತಹ ಅನೇಕ ಚರ್ಮರೋಗ ಕಾಯಿಲೆಗಳಿಗೆ ದೇವಾಲಯದಲ್ಲಿ ದೇವರ ತೀರ್ಥ ಮತ್ತು ಪ್ರಸಾದವನ್ನ ಪಡೆದು ಪೂಜೆ ಮಾಡಿದರೆ ಸಾಕು, ಈ ಚರ್ಮ ರೋಗಗಳು ದೂರವಾಗುತ್ತದೆ ಎಂಬುದು ವಿಶೇಷವಾಗಿದೆ ಎಂದರು.
ಆ ದೇವರುಗಳಾಗಿ ಇಲ್ಲಿ ನಾವು ವಂಶಂಪರ ಪರತು ಪೂಜೆ ಕಾರ್ಯಕ್ರಮ ನಡೆಸ್ಕೊಂಡು ಬಂದಿದ್ದೀವಿ. ಇಲ್ಲಿ ಸಹಸ್ರ ಭಕ್ತಾದಿಗಳು ಲಕ್ಷಾಂತರ ಜನ ಬರ್ತಾರೆ. ಕಾರ್ತಿಕ ಮಾಸದಲ್ಲಿ ಲಕ್ಷಾಂತರ ಜನ ಬೇಕಾದಂಗೆ ಬರ್ತಾರೆ. ಅಲ್ಲಿ ಮೈ ಕಜ್ಜಿ, ಕುರ, ಗಾಯ, ಮಚ್ಚೆ ಗಿಚ್ಚೆ ಯಾವುದಿದ್ದಲ್ಲಿ ಪರಾಭವ ಆಗ್ತದೆ. ಅದು ಸರ್ಪದೋಷ ಇದ್ರೂ ಪರಿಹಾರ ಆಗ್ತದೆ. ಇಲ್ಲಿ ನಾಗರ ಕಡಿದ್ರೆ ಇಲ್ಲಿ ಹೊರಗಡೆ ಯಾರೇ ನಾಗರ ಕಡ್ದು ಬಂದರೂ ಇಲ್ಲಿ ಇಲ್ಲಿ ಪ್ರಸಾದ ಕೊಟ್ಟರೆ ಇಲ್ಲಿ ಪ್ರಸಾದ ಕೊಟ್ಟರೆ ಉಳಿಸ್ಕೊತ್ ನಾವಿಲ್ಲಿ.
ಅರ್ಚಕ ಸೋಮೇಶ್ ಮಾತನಾಡಿ, ಈ ದೇವಾಲಯವು ಮುಜರಾಯಿ ಇಲಾಖೆಗೆ ಒಳಪಟ್ಟಿದ್ದು ಮುಜರಾಯಿ ಆಡಳಿತದಿಂದ ದೇವರ ಪೂಜೆ ಮಾಡಲಾಗುತ್ತಿದೆ ಹಾಗೂ ಈ ದೇವಾಲಯವನ್ನ ಪುನಃ ಜೀರ್ಣೋದ್ಧಾರ ಮಾಡಲಾಗುತ್ತಿದೆ. ಈ ದೇವಾಲಯ ನಿರ್ಮಾಣ ಕಾರ್ಯದಲ್ಲಿ ಗ್ರಾಮಸ್ಥರ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರ ಸಹಕಾರದೊಂದಿಗೆ ಜೀರ್ಣೋದ್ಧಾರ ಕಾರ್ಯವು ಅತಿ ವೇಗದ ಪ್ರಗತಿಯಲ್ಲಿ ನಡೆಯುತ್ತಿದೆ ಎಂದರು.
ಈಗ ತ್ವರಿತವಾಗಿ ನಡೀತಾ ಇದ್ದಾವೆ. ಹಿಂದೆ ಭೈರವರಾಜೇಶ್ವರು ಹಾಗೂ ಆದಿಶೆಟ್ಟಿ ಕೋರಿಶೆಟ್ಟಿ ಅನ್ನೋ ಮಹಾನುಭಾವರು ಈ ಸೌರಾಷ್ಟ್ರದಿಂದ ಸೋಮೇಶ್ವರ ಶಂಭುಲಿಂಗೇಶ್ವರನ ತಂದು ಇಲ್ಲಿ ನೆಲೆಗೊಳಿಸಿ ಭಕ್ತ ಸಮುದಾಯಕ್ಕೆ ಬಹಳ ಬೇಕಾದಂತಹ ಅತ್ಯಮೂಲ್ಯವಾದಂಥ ನಾಗದೋಷ ಹಾಗೂ ಚರ್ಮವ್ಯಾಧಿ ಇತ್ಯಾದಿ ಕಾಯಿಲೆಗಳು ಹುಷಾರಾಗೋ ರೀತಿ ಎಲ್ಲವೂ ನಡೀತಾ ಇದೆ. ಹಾಗೂ ಈ ಕ್ಷೇತ್ರದಲ್ಲಿ ಪ್ರತಿ ಕಾರ್ತೀಕ ಮಾಸದಲ್ಲಿ ಲಕ್ಷಾಂತರ ಜನ, ಅಂದರೆ ನಮ್ಮ ಕರ್ನಾಟಕದಲ್ಲೇ ಅಲ್ಲ, ಅಲ್ಲಿ ಹೊರಗಡೆ ಎಲ್ಲಂದನೂ ಎಲ್ಲರೂ ಬರ್ತಾ ಇದ್ದಾರೆ. ಬಂದು ಇಲ್ಲಿ ಚರ್ಮವ್ಯಾಧಿ ಆಗಲಿ ಅಥವಾ ನಾಗದೋಷವಾಗಲಿ ಅಥವಾ ಪ್ರತಿಯೊಂದು ಎಲ್ಲವೂ ಹುಷಾರಾಗ್ತಾ ಇದೆ.
ಕಷ್ಟ ಪರಿಹಾರ
ಹಾಗೂ ಇಲ್ಲಿ ಸರ್ಕಾರದಿಂದ ನಡಿಬೇಕಾದಂಥ ಈ ತಾಲೂಕು ತಾಲೂಕು ಕಚೇರಿಯಿಂದ ನಡೆಸಬೇಕಾದಂಥ ಎಲ್ಲ ಉತ್ಸವರಿಗೆ ಸವಲತ್ತುಗಳನ್ನೆಲ್ಲ ನಡೆಸ್ಕೊಂಡು ಬರ್ತಿದ್ದಾರೆ.
ಸವಲತ್ತು ಬರುತ್ತೆ.
ಇನ್ನೂ ಮುಂದೆ ಆಗಬೇಕಾಗಿದೆ, ತುಂಬ ಆಗಬೇಕಾಗಿದೆ. ಇದು ಹಾಸನ ಮತ್ತು ಮಂಡ್ಯ ಜಿಲ್ಲೆಯ ಗಡಿ ಪ್ರದೇಶವಾಗಿರೋದ್ರಿಂದ ಎಲ್ಲ ಸವಲತ್ತುಗಳಿಂದಲೂ ಸ್ವಲ್ಪ ವಂಚಿತವಾಗಿದೆ.
ಮಧ್ಯ.
ಇದಕ್ಕೆ ಅಧಿಕಾರಿಗಳಾಗಲಿ ಅಥವಾ
ಈ ಕ್ಷೇತ್ರ ಇದು ಬಯಲು ಸುಬ್ರಹ್ಮಣ್ಯ ಅನ್ನುವ ನಾಮಾಂಕಿತವಾಗಿದೆ. ಆದರೆ ಸೋಮೇಶ್ವರ ಮತ್ತು ಶಂಭುಲಿಂಗೇಶ್ವರ ದೇವಸ್ಥಾನಗಳು ಇರೋದ್ರಿಂದ ಇವರು ಅನೇಕ ಸಾವಿರಾರು ವರ್ಷಗಳಿಂದ ಸೌರಾಷ್ಟ್ರದಿಂದ ಇಲ್ಲಿ ಬಂದು ಜನಿಸಿ ಈ ಕ್ಷೇತ್ರವು ಒಂದು ಪಾವಿತ್ರ್ಯವನ್ನು ಪಡೆದು ಏನು ಮಂಡ್ಯ ಜಿಲ್ಲೆ ಮತ್ತು ಹಾಸನ ಜಿಲ್ಲೆ ಹಾಗೂ ತುಮಕೂರು ಮೂರು ಜಿಲ್ಲೆಗೆ ಈ ದೇವಸ್ಥಾನ ಶ್ರೀ ಕ್ಷೇತ್ರ ಇವತ್ತು ಒಂದು ಯಾತ್ರಾ ಸ್ಥಳವಾಗಿದೆ. ಈ ಕ್ಷೇತ್ರವು ಸರ್ಕಾರದ ಮುಜರಾಯಿ ಇಲಾಖೆಗೆ ಸೇರಿರೋದ್ರಿಂದ ಇವತ್ತು ಈ ಕ್ಷೇತ್ರವು ಅನೇಕ ಬ ಇದು ದಿವಸಗಳ ಹಿಂದೆಯೇ ಅಭಿವೃದ್ಧಿ ಆಗಬೇಕಾಯಿತು. ಕಾರಣಾಂತರದಿಂದ ಇವತ್ತು ಇತ್ತೀಚೆಗೆ ಅಭಿವೃದ್ಧಿಯಾಗ ಹಂತ ತಲುಪಿದೆ. ಆದರೆ ಈ ಕ್ಷೇತ್ರಕ್ಕೆ ಜನ ಸಾವಿರಾರು ಭಕ್ತ ಲಕ್ಷಾಂತರ ಜನ ಭಕ್ತಾದಿಗಳು ಬರುವುದು ವಿಶೇಷ ಇಷ್ಟೇ. ಇಲ್ಲಿ ಅನೇಕ ಇದು ನಾಗರ ದೋಷಗಳು ಹಾಗೂ ಮೈ ಈ ಮೈ ಸ ಗಾಯಗಳು ಹಾಗೂ ತುರಿಗಳು ಅನೇಕ ಏನು ಇವತ್ತು ಚರ್ಮ ಕಾಯಿಲೆ ಅನೇಕ ಗುಣಮುಕ್ತರಾದ್ದರಿಂದ ಈ ಕ್ಷೇತ್ರಕ್ಕೆ ಎಲ್ಲ.
ತಿಂಗಳಲ್ಲಿ ಊರಿಗೆ ಬರ್ತೀನಿ. ನಾವು ಪ್ರತಿ ವರ್ಷ ಕಾರ್ತಿಕ ಮಾಸದಲ್ಲಿ ದೀಪೋತ್ಸವ ಆಚರಿಸೋ ರೂಢಿಯನ್ನು ಇಟ್ಕೊಂಬಂದಿದ್ವಿ. ಅದರಂತೆ ಈ ವರ್ಷ ಅಮಾವಾಸ್ಯೆಯೂ ಹೌದು, ಕೊನೆಗೆ ಕಾರ್ತಿಕ ದಿವಸನೂ ಹೌದು. ಅದಕ್ಕಾಗಿ ಈ ವರ್ಷ ಹೆಚ್ಚಿನ ಪ್ರಮಾಣದಲ್ಲಿ ಇಪ್ಪತ್ತೊಂದು ಸಾವಿರ ದೀಪಗಳನ್ನು ಬೆಳಗಿಸ್ತಾ ಇದ್ದೀವಿ. ಇವತ್ತು ಮಾನ್ಯ ತಹಸೀಲ್ದಾರರು ಎಲ್ಲ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅವರು ಇನ್ನೂ ಅನಿವಾರ್ಯ ಕಾರಣಗಳಿಂದ ಬಂದಿಲ್ಲ, ಬರ್ತಾರೆ. ಮತ್ತು ನಾವು ಇವತ್ತು ಈ ಸುತ್ತಮುತ್ತಲ ಹಳ್ಳಿಯಿಂದ ಎಲ್ಲರಿಗೂ ಆಹ್ವಾನ ಕೊಟ್ಟಿದ್ದೀವಿ. ಇವತ್ತು ದಾಸೋಹನ ಮಾಡ್ತಾ ಇದ್ದೀವಿ. ಈಗ ಎಲ್ಲ ದಾಸೋಹಕ್ಕೆ ಸಿದ್ಧತೆ ನಡೆದಿದೆ. ಈಗ ಈ ದೀಪೋತ್ಸವ ಕಾರ್ಯಕ್ರಮ ಮುಗಿದ ತಕ್ಷಣ ಎಲ್ಲ ಭಕ್ತಾದಿಗಳು ಹೊರಗಡೆಯಿಂದ ಎಷ್ಟು ಜನ ಬಂದರೂ ಅಷ್ಟು ಜನಕ್ಕೂ ನಾವು ದಾಸೋಹದ ವ್ಯವಸ್ಥೆ ಮಾಡಿದ್ದೀವಿ. ಅದನ್ನು ಮತ್ತೆ ಈ ಊರಲ್ಲಿ ಎಲ್ಲರೂ ನಮಗೆ ಈ ದೀಪೋತ್ಸವ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನನ್ನ ವೈಯಕ್ತಿಕವಾಗಿ.
ಈ ಸಂದರ್ಭದಲ್ಲಿ ಗ್ರಾಮದ ಮುಖ್ಯಸ್ಥರಾದ ಈರಪ್ಪ ನಂಜಪ್ಪ ಮಾತನಾಡಿ, ಸಾಸಲು ಶ್ರೀ ಕ್ಷೇತ್ರ ಒಂದು ರೀತಿಯ ಪುಣ್ಯಕ್ಷೇತ್ರವಾಗಿದೆ. ಈ ಕ್ಷೇತ್ರಕ್ಕೆ ಕಾರ್ತಿಕ ಮಾಸದಲ್ಲಿ ಪ್ರತಿನಿತ್ಯ ಸಾವಿರಾರು ಜನ ಭಕ್ತಾದಿಗಳು ಆಗಮಿಸುವರು. ಇನ್ನು ಈ ದೇವಾಲಯದಲ್ಲಿ ಪ್ರತಿನಿತ್ಯವೂ ಕೂಡ ಅನ್ನದಾಸೋಹ ಕಾರ್ಯಕ್ರಮ ನಡೆಯುತ್ತದೆ ಎಂದರು.